ನಮಸ್ಕಾರ ಕರ್ನಾಟಕ. ಭಾರತ ದೇವಾಲಯಗಳ ನಾಡು. 1000 ವರ್ಷಗಳ ಇತಿಹಾಸವನ್ನು ಹೊತ್ತ ದೇವಾಲಯಗಳು ಯಾವುವು ಗೊತ್ತಾ? ಕೇಳಿದರೆ ನೀವು ಕೂಡ ಆಶ್ಚರ್ಯಪಡ್ತೀರಾ. ಹಾಗಾದರೆ ಎಲ್ಲೆಲ್ಲಿ ದೇವಾಲಯಗಳಿವೆ, ಯಾವ ದೇವಾಲಯ ಪ್ರಸಿದ್ಧವಾಗಿವೆ, ಯಾವ ಶೈಲಿಯಿಂದ ಕಟ್ಟಲಾಗಿದೆ ಎಲ್ಲವುದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಒಂದನೇದಾಗಿ ಬೃಹದೇಶ್ವರ ದೇವಾಲಯ. ಈ ದೇವಾಲಯ ತಾಂಜಾವೂರು, ತಮಿಳುನಾಡಿನಲ್ಲಿದೆ. ಈ ದೇವಾಲಯವು ಚೋಳರ ಸಾಮ್ರಾಟ ರಾಜ ಮಹಾರಾಜ ಚೋಳನು 11ನೇ ಶತಮಾನದಲ್ಲಿ ಕಟ್ಟಿಸಿದರು. ಎರಡನೇದಾಗಿ ವಿರೂಪಾಕ್ಷ ದೇವಾಲಯ. ಈ ದೇವಾಲಯವು ಹಂಪಿ, ಕರ್ನಾಟಕದಲ್ಲಿ ಇದೆ. ಮೂಲತಃ 7ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ 14ರಿಂದ 16ನೇ ಶತಮಾನ ಭವ್ಯವಾಗಿ ವಿಸ್ತರಿಸಲ್ಪಟ್ಟಿತು. ಮೂರನೇದಾಗಿ ಮೀನಾಕ್ಷಿ ಅಮ್ಮನವರ ದೇವಾಲಯ. ಈ ದೇವಾಲಯವು ಮಧುರೈ, ತಮಿಳುನಾಡಿನಲ್ಲಿದೆ. 16ನೇ ಶತಮಾನದಲ್ಲಿ ನೈಕರ್ ಎಂಬ ರಾಜ ಅದನ್ನು ವೈಭವದಿಂದ ಪುನರ್ನಿರ್ಮಿಸಿದರು. ನಾಲ್ಕನೇದಾಗಿ ಕಾಶಿ ವಿಶ್ವನಾಥ ದೇವಾಲಯ. ಈ ದೇವಾಲಯ ವಾರಣಾಸಿ, ಉತ್ತರ ಪ್ರದೇಶದಲ್ಲಿದೆ. ಈ ದೇವಾಲಯದ ಮಹತ್ವ ಪ್ರಾಚೀನ ಕಾಲದಿಂದಲೂ ಪ್ರಸಿದ್ಧ. ಪ್ರಸ್ತುತ ಗೋಪುರಗಳನ್ನು 18ನೇ ಶತಮಾನದಲ್ಲಿ ಮಹಲ್ಯಾಬಾಯಿ ಹೋಲ್ಕರ್ ಎಂಬ ವ್ಯಕ್ತಿ ಇದನ್ನು ನಿರ್ಮಿಸಿದರು. ಐದನೇದಾಗಿ ಕೇದಾರನಾಥ ದೇವಾಲಯ. ಈ ದೇವಾಲಯ ಉತ್ತರಾಖಂಡದಲ್ಲಿದೆ. ಮಹಾಭಾರತ ಕಾಲದಿಂದಲೂ ಪ್ರಸಿದ್ಧ. ಇಂದಿನ ರಚನೆ 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರಿಂದ ಪುನರ್ನಿರ್ಮಿತಗೊಂಡಿದೆ. ಆರನೇದಾಗಿ ಗೋಕರ್ಣ ಸೂರ್ಯ ದೇವಾಲಯ. ಈ ದೇವಾಲಯವು ಒಡಿಸ್ಸಾದಲ್ಲಿದೆ. 13ನೇ ಶತಮಾನದಲ್ಲಿ ಗಂಗವಂಶದ ನರಸಿಂಹದೇವರು ಕಟ್ಟಿಸಿದ್ದು. ಏಳನೇದಾಗಿ ಖಜುರಾಹೋ ದೇವಾಲಯ. ಈ ದೇವಾಲಯ ಮಧ್ಯಪ್ರದೇಶದಲ್ಲಿದೆ. ಚಾಂದೇಲ ರಾಜರು 10ರಿಂದ 11ನೇ ಶತಮಾನದಲ್ಲಿ ಕಟ್ಟಿಸಿದರು. 12ನೇದಾಗಿ ದ್ವಾರಕಾಧೀಶ ದೇವಾಲಯ. ಈ ದೇವಾಲಯವು ಗುಜರಾತ್. ಮೂಲತಃ ಮಹಾಭಾರತ ಕಾಲದಂದು ಇಂದಿನ ಗೋಪುರಗಳನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. 13ನೇದಾಗಿ ಸೋಮನಾಥ ದೇವಾಲಯ. ಈ ದೇವಾಲಯವು ಗುಜರಾತ್ನಲ್ಲಿದೆ. 10ನೇ ಶತಮಾನದಲ್ಲಿಯೂ ಉಲ್ಲೇಖ. ಇತಿಹಾಸದಲ್ಲಿ ಹಲವು ಬಾರಿ ಧ್ವಂಸ ಪುನರ್ ನಿರ್ಮಾಣಗೊಂಡಿದೆ. 14ನೇದಾಗಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಈ ದೇವಾಲಯವು ಶ್ರೀರಂಗ ತಮಿಳುನಾಡಿನಲ್ಲಿದೆ. 10ರಿಂದ 17ನೇ ಶತಮಾನದಲ್ಲಿ ವಿವಿಧ ರಾಜವಂಶಗಳಿಂದ ನಿರ್ಮಿತ ಮತ್ತು ವಿಸ್ತರಣೆಗೊಂಡಿದೆ. ಹೊಯ್ಸಳ ದೇವಾಲಯಗಳು ಬೇಲೂರು, ಚೆನ್ನಕೇಶವ, ಹಳೇಬೀಡು, ಹೊಯ್ಸಳೇಶ್ವರ, ಕರ್ನಾಟಕ. 12ನೇ ಶತಮಾನದಲ್ಲಿ ಈ ದೇವಾಲಯಗಳು ನಿರ್ಮಿತಗೊಂಡಿವೆ. 14ನೇದಾಗಿ ರಾಮನಾಥಸ್ವಾಮಿ ದೇವಸ್ಥಾನ. ಈ ದೇವಾಲಯವು ಮರಮೇಶ್ವರಂ ತಮಿಳುನಾಡಿನಲ್ಲಿದೆ. ಮೂಲತಃ ಮರಮೇಶ್ವರನ ಕಾಲದ ಉಲ್ಲೇಖ. ಇಂದಿನ ಗೋಪುರಗಳು 12ರಿಂದ 17ನೇ ಶತಮಾನಗಳಲ್ಲಿ ನಿರ್ಮಿತಗೊಂಡಿವೆ. 15ನೇದಾಗಿ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ. ಈ ದೇವಾಲಯವು ತಿರುವೇಂದ್ರಂ ಕೇರಳದಲ್ಲಿದೆ. 8ನೇ ಶತಮಾನದಲ್ಲಿ ಪ್ರಸ್ತಾಪ, ಪ್ರಸ್ತುತ ರೂಪ 16ನೇ ಶತಮಾನದಲ್ಲಿ ನಿರ್ಮಿತಗೊಂಡಿದೆ. 16ನೇದಾಗಿ ಮಿಡಾರ ಸೂರ್ಯ ದೇವಾಲಯ. ಈ ದೇವಾಲಯವು ಗುಜರಾತ್ನಲ್ಲಿದೆ. 11ನೇ ಶತಮಾನ ಸೋಲಂಕಿ ವಂಶದ ರಾಜ ಈ ದೇವಾಲಯವನ್ನು ನಿರ್ಮಿಸಿದರು. 17ನೇದಾಗಿ ದಿಲ್ವಾರ್ ಜೈನ ದೇವಾಲಯಗಳು ಅಥವಾ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ದೇವಾಲಯಗಳು 11ರಿಂದ 13ನೇ ಶತಮಾನದಲ್ಲಿ ನಿರ್ಮಿತಗೊಂಡಿದೆ. 18ನೇದಾಗಿ ರಾಣಕಪುರ ಜೈನ ದೇವಾಲಯ. ಈ ದೇವಾಲಯಗಳು ರಾಜಸ್ಥಾನ 16ನೇ ಶತಮಾನದಲ್ಲಿ ನಿರ್ಮಿತಗೊಂಡಿದೆ. 19ನೇದಾಗಿ ಲಿಂಗರಾಜ ದೇವಸ್ಥಾನ ಅಥವಾ ಭುವನೇಶ್ವರ, ಒಡಿಶಾ. ಈ ದೇವಾಲಯವು 11ನೇ ಶತಮಾನದಲ್ಲಿ ನಿರ್ಮಿತಗೊಂಡಿದೆ. ಕೊನೆಯದಾಗಿ ಜಗನ್ಮಾತ ದೇವಾಲಯ. ಈ ದೇವಾಲಯ ಪುರಿ, ಒಡಿಶಾದಲ್ಲಿದೆ. ಈ ದೇವಾಲಯವು 19ನೇ ಶತಮಾನದಲ್ಲಿ ಗಂಗವಂಶ ರಾಜರು ಇದನ್ನು ನಿರ್ಮಿಸಿದರು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.